ಯಾವುದೇ ಕಾಲೇಜ್ ಆಗಲಿ, ಸ್ಕೂಲ್ ಆಗಲಿ, ಎಲ್ಲೇ ಆಗಲಿ, ಅದೊಂದು part and parcel of a function ಆಗ್ತಿತ್ತು.
ಹ್ಞೂ ಹ್ಞೂ ಹಾಂ ಸರಿ.
ಆದರೆ ಕಂಸಾಳೆ ಅನ್ನೋದು ಏನು ಅಂತ ಭಾಳಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ.
ಈ ಸಿನಿಮಾ ರಿಲೀಸ್ ಆದಮೇಲೆ ಈ ಹಾಡನ್ನು ಜನ ನಿಲ್ಲಿಸ್ಬಿಟ್ಟು ಇನ್ನೊಂದು ಸಲ ಹಾಕಿ ಅಂತ ಕೊನೆಗೆ ಥಿಯೇಟ್ರ್ನವರು ಎರಡೆರಡು ಕಾಪಿ ಜಾಯಿಂಟ್ ಮಾಡಿ ಎರಡೆರಡು ಸಲ ಹಾಡು ಬರ್ತಾ ಇರುತ್ತೆ ಅದು.
ಎಲ್ಲ ಫೋಕ್ನ ಇವುಗಳು ಕಲೆಕ್ಷನ್ ಇದ್ದೇ ಇದೆ.
ಹ್ಞೂ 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 ಹೌದು
ಎಲ್ಲ ಕಲೆಕ್ಷನ್, ಕರ್ನಾಟಕದ ಎಲ್ಲ ಫೋಕ್ ಇನ್ಸ್ಟ್ರೂಮೆಂಟು, ಎಲ್ಲ ಫೋಕ್ ಸಿಂಗಿಂಗು ಇವುಗಳನ್ನ ನಾನು ಕಲೆಕ್ಟ್ ಮಾಡಿ
ಹೌದು. ಅಲ್ಲಿ ಒಳಗಡೆ ಬಂದು ಆ ಹೆಂಗಸನ್ನ ಹುಡುಕಿ ಅವಳ ಹತ್ರ ತಾಳ ಇಸ್ಕೊಳ್ಳೋದು, ಹಾಡು ಬಂದಾಗ ಸ್ಟೇಜ್ ಹತ್ರ ಸ್ಕ್ರೀನ್ ಹತ್ರ ಹೋಗೋದು, ಕುಣಿಯೋದು.
ಮೇಲೆ
ಅವತ್ತು ಈ ಒಂದು ಜಾತ್ರೆ ಹಾಡು ಬರಿಬೇಕು, ಈ ಜಾತ್ರೆಯದ್ದು ಇದೆಲ್ಲ ಇಟ್ಕೊಂಡು ಒಂದು ಭಕ್ತಿಗೀತೆ ಥರದ್ದು ಅದು ಬರ ಇದು ಮಾಡಬೇಕು ಅಂತ ನೀವು ಹೇಳಿದ್ರಿ.
ಹ್ಞೂ
ಆವಾಗ ಇದು ಈ ಆರತಿ ಅಣ್ಣಮ್ಮಗೆ ಅದಕ್ಕೆ ಟ್ಯೂನ್ ಮಾಡಿದೆ ನಾನು. ತರರ ತರರರ ತನ್ನ ತನ್ನ ನಾನೊಂದು ತಪ್ಪಂಕುತ್ತು ಹಾಡು ಥರ ಮಾಡಿಕೊಂಡು ಇದರಲ್ಲೆಲ್ಲ
ಹ್ಞೂ ಅದರಲ್ಲೂ ಅವನು ಆ ಪಟ ಪಟದ ಕುಣಿತ ಬೇರೆ ಇದೆ. ಅವನು ಪಟ ದೇವ್ರನ್ನ ಹೊತ್ಕೊಂಡ್ ಬರ್ತಾ ಇರ್ತಾನೆ ಅವನು ತಮ್ಮಡಪ್ಪ, ಮಿರ್ಗಾಸೆ ಎಲ್ಲ ಇತ್ತು ಅದರಲ್ಲಿ.
ಪಟದ ಕುಣಿತ, ಹೌದು, ವೀ ವೀರಗಾಸೆ ಏನೇನೋ ಇತ್ತು ತುಂಬ. ಅದಂತೂ ಹಾಡಲ್ಲಿ ನೀವು ಹೆಂಗೆ ತೆಗೆದ್ರಿ ಅಂದರೆ ಇಡೀ ಜಾತ್ರೆನೇ ಒಂದು ಕಟ್ಕೊಟ್ರಿ ನೀವು. ಇದು ಅಷ್ಟು ರಿಚ್ ಆಗಿ.
ಮೂವ್ ಮೂವ್ ಆಗುತ್ತೆ ಇಡೀ ಜಾತ್ರೆ.
ಆವಾಗತ್ತು ದೊಡ್ಡರಂಗೇಗೌಡರನ್ನ ಕರೆಸಿದ್ರು, ಅವರೇ ಸಾಲು ಕೊಟ್ಟರು, ಆರತಿ ಅಣ್ಣಮ್ಮಗೆ.
ಹ್ಞೂ ಸಿಚುವೇಶನ್ ಇದೆಯಲ್ಲ, ಇದನ್ನು ನಿಜವಾಗ್ಲೂ ಕಟ್ಕೊಟ್ಟವರು ಬ ನಮ್ಮ ಬರಗೂರು ರಾಮಚಂದ್ರಪ್ಪನವರು.
ಹ್ಞೂ ಹಾಂ ಹಾಂ ಹಾಂ
ಯಾಕೆಂದರೆ ಕೊಂತೆಮ್ಮನ ಹಬ್ಬ ಅಂದರೆ ಏನು, ಅದು ಹೇಗೆ ಮಾಡ್ತೀವಿ, ಆ ರಿಚುವಲಿಸ್ಟಿಕ್ ಇವುಗಳೇನು, ಇವು ಎಲ್ಲವನ್ನು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಹಾಂ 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 ಹಾಂ
ಅವರ ಒಂದು ಆಡಿಯೋ ಕ್ಯಾಸೆಟಲ್ಲಿ ಅದು ರೆಕಾರ್ಡ್ ಆಗಿದೆ, ಅದನ್ನು ಒಂದು ಸಲ ಹಾಕಿ ಕೇಳಿಸೋ ಕೇಳಿಸ್ಕೊಳ್ಳೋಣ ಅದನ್ನು.
ಹಾಂ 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 ಹಾಂ.
ಸೊ ಅದನ್ನು ನಿಜವಾಗಿಯೂ ಕೂಡ ಅದ್ಭುತವಾದಂಥ ರೆಕಾರ್ಡಿಂಗ್.
ಹಬ್ಬದಂತೂ ಬಹಳ ಚೆನ್ನಾಗಿದೆ.
ಕೊಟ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗಿ ಆ ವಾದ್ಯ ಗೀತೆ ಅವೆಲ್ಲ ಹೇಳ್ಕೊಟ್ಟು ಆ ಡೀಟೇಲ್ ಏನದು ಕೊಂತಮ್ಮ?
ಡೀಟೇಲ್ ಹಬ್ಬದ ಡೀಟೇಲ್. ಸರ್, ಕೊಂತಮ್ಮನ ಹಬ್ಬ ಅಂದ್ರೆ ಸಾಮಾನ್ಯ ಈ ಈಡ್ನ ಹಬ್ಬದಲ್ಲಿ ಮಾಡ್ತಾರೆ ಸರ್. ಈ ಬಯಲ್ಸೀಮೆಯಲ್ಲಿ ಈಡ್ನ ಹಬ್ಬ ಅಂತ ಮಾಡ್ತಾರೆ. ಅದು ಈಡ್ನ ಹಬ್ಬ ಗಂಡಸರು ಮೊದಲನೇ ದಿವಸ ಮಾಡೋದು. ಆಮೇಲೆ ಎರಡನೇ ದಿವಸ ಗಂಗಮ್ಮನ ಹಬ್ಬ ಅಂತ, ಮೂರನೇ ದಿವಸ ಕೊಂತಮ್ಮನ ಹಬ್ಬ ಅಂತ. ಈ ನವಣೆ ರೊಟ್ಟಿ ಮಾಡ್ಕೊಂಡು, ನವಣೆ ರೊಟ್ಟಿ ಇರುತ್ತೆ ಅದನ್ನ ಮಾಡ್ಕೊಂಡು ಬರೀ ಹೆಂಗಸ್ರೆ, ಮಕ್ಳಿರ್ತಾರೆ, ದೊಡ್ಡ ಗಂಡಸರು ಬರೋದಿಲ್ಲ. ಈ ಕೆರೆ ಕೋಡಿ ಇರುತ್ತಲ್ಲ, ಆ ಕೋಡಿ ಹತ್ರನೇ ಪೂಜೆ ಮಾಡ್ತಾರೆ ಸಾಮಾನ್ಯವಾಗಿ. ಹೆಂಗಸರು ಬಂದು ಹಾಡುಗಳು ಹೇಳ್ಕೊಂಡು ಅಲ್ಲೊಂದು ರಿಚುವಲ್, ಆ ಪೂಜೆ ಇದೆಲ್ಲ ನಡೀತಾ ಇರುತ್ತೆ. ಅದಾದ್ಮೇಲೆ ಅವತ್ತು ಕೆರೆ ತುಂಬಿದ್ರೆ ತೆಪ್ಪದ ಇದಿರುತ್ತೆ, ಆವಾಗ ಗಂಡಸರು ಭಾಗವಹಿಸ್ತಾರೆ.
ತೆಪ್ಪ ತೆಪ್ಪ ಅಂದ್ರೆ ಇದು ಇದ್ರದ್ದು ಬೊಂಬು ಬೊಂಬುಗಳು ಬೊಂಬು ಎರಡು
ತೆಪ್ಪದಲ್ಲಿ ಆ ಒಂದು ಅಡಿಗೆ ಬೊಂಬು ಬೊಂಬುಗಳು ಮಾಡ್ಬಿಟ್ಟು.
ನಮ್ಮಲ್ಲೂ ನಮ್ಮಲ್ಲೂ ಇದು ಒಂದು ಕಾಲದಲ್ಲಿ ಹಬ್ಬ.
ಯಾವಾಗ ಅಂತಂದ್ರೆ ಈ ಹುಚ್ಚೆಳ್ಳು ಹೂವು ಏನ್ ಬರುತ್ತೆ ನೋಡಿ, ಹುಚ್ಚೆಳ್ಳು ಹೂವಿನ ಕಾಲ.
ಹಾ? ಹ್ಮ್.
ಆ ಕೊಂತಿ ಕೊಂತಿ ಪೂಜೆ ಕೊಂತಿ
ಈಗ ಡ್ರಮ್ಸ್ ಹಾಕ್ತಾರೆ.
ಈಗ ಡ್ರಮ್ಸ್ ಹಾಕ್ತಾರೆ.
ಪೂಜೆ ಅಂತ ಹೇಳ್ಬಿಟ್ಟು ಆ ಹುಚ್ಚೆಳ್ಳು ಹೂವನ್ನೆಲ್ಲ ತುಂಬಿಕೊಂಡು ಅಲ್ಲಿ ಏನೋ ಹಾಡು
ಆ, ಇದು
ಹಾ,
ಹಾಕೊಂಡು ಮಾಡ್ತಾರೆ.
ಇದು ಇದನ್ ಮಾಡ್ತಾರೆ, ಸಗಣಿಲೆಲ್ಲ ಇದ್ ಮಾಡ್ತಾರೆ, ಆ, ಉಗುಳಿಸ್ತಾರೆ.
ಒಂದು ಇದನ್ನ ಮಾಡಿ ಸಗಣಿ ಇದ್ ಮಾಡ್ತಾರೆ. ಆ, ಇವು ಇರುತ್ತಲ್ಲ ಗರಿಕೆ,
ಆಮೇಲೆ ಗೊಂತಿಲ್ಲ, ಅಲ್ವಾ?
ಆ ಕುಂತಿನ ಕುಂತಿ ಕೊಂತಿ ಎಲ್ಲ
ಅದೇ ಗೊಂತಿ ಎಲ್ಲ
ಬಂತಿ.
ಅದು ಆ ಇದು ಆ ಹೂಗಳನ್ನ, ಹಳದಿ ಹೂಗಳನ್ನ ತುಂಬಾ ತುಂಬ್ತಾರೆ ಅಲ್ಲೆಲ್ಲ. ಯಾವ್ದಾದ್ರು ಹುಚ್ಚೆಳ್ಳು ಹೂವ
ಹುಚ್ಚಳು ಆ ಸೀಸನ್ ಆ ಸೀಸನ್ ಆ ಇದಕ್ಕೆ.
ಆ ಸೀಸನ್.
ಹ್ಞೂ
ಬರಗೂರವರು ಹೇಗೆ ಬರೀ ಸಂಭಾಷಣೆ ಬರಿತೀನಿ ಅಂತ ಅಂತ ಕೂತವರು, ಅದರ ನಂತರ ಇಡೀ ಚಿತ್ರಕಥೆಯಲ್ಲಿ ಅವರು ಮಾಡಿದಂಥ ಕೆಲವು ಮಾರ್ಪಾಟುಗಳು ಮತ್ತು ಅದರ ಜೊತೆಯಲ್ಲಿ ಹಾಡಿಗೋಸ್ಕರ ಅವರು ಬಂದಂಥ ಕೆಲವು ಥಾಟ್ ಪ್ರೋಸೆಸ್ ಏನಿದೆ, ಹೇಗೆ ಒಂದು ಹಳ್ಳಿಯ ಸಾಂಸ್ಕೃತಿಕ ಸಂಚಲನವನ್ನು ನಾವು ಜನ್ಮದ ಜೋಡಿಯಲ್ಲಿ ಕಟ್ಟಿಕೊಟ್ವಿ because of these minds.
ಹ್ಞೂ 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 ಹಾಂ ಹಾಂ
ಬರಗೂರವರು, ನಾನು, ನೀವು, ಅಣ್ಣ, ವರದಣ್ಣ, ಇವರೆಲ್ಲರ ಒಂದು ಕಾಂಬಿನೇಷನ್ ಇದೆ.
ಅದಣ್ಣ ಅದೇ
ದೊಡ್ಡರಂಗೇಗೌಡರು ಬಂದರು ಆಮೇಲೆ.
ದೊಡ್ಡರಂಗೇಗೌಡ. ಹಾಂ ಹಾಂ
ಸೊ ಎಲ್ಲರೂ ಒಂದಲ್ಲ ಒಂದು ರೀತಿ ಹಳ್ಳಿಯ ಜೀವನವನ್ನು ಅನುಭವಿಸಿದ್ದವರು, ಅನುಭವಿಸ್ತಾ ಇದ್ದವರು ಮತ್ತು ಅದನ್ನು ಕಟ್ಟಿಕೊಂಡು ಬಂದವರು ಆ ಅನುಭವವನ್ನು, ಅದನ್ನೇ ಮತ್ತೆ ನಾವು ಬಳಸ್ಕೊಂಡು ಬಂದಿದ್ದು.
ಹ್ಞೂ ಹೌದು.
ಹಾಗಾಗಿ ಬಹಳ ಚೆನ್ನಾಗಿ ನಾವು ಈ ಕೊಂತಮ್ಮನ ಹಬ್ಬವನ್ನು ಒಂದು ಬ್ಯೂಟಿಫುಲ್ ಸೀನ್ಗೆ ಕ್ಲೈಮ್ಯಾಕ್ಸ್ಗೆ ಲೀಡ್ ಆಗುತ್ತದು.
ಹ್ಞೂ
ಅವನು ದೇವರು ಬಂದಂಗೆ ಮೈ ಮೇಲೆ ದೇವರು ಬಂದು ಎಲ್ಲದಕ್ಕೂ ಕಾರಣ ಈ ಕೃಷ್ಣನೇ ಅಂತ ಹೇಳಿ ಅವನು ಕೃಷ್ಣ ಅವನಿಗೆ ಒದೆಯೋಕೆ ಹೋಗಿ ಅವನ್ನ ಇವಳು ಕನಕ ಹೋಗಿ ತಡಿತಾಳೆ, ಎಲ್ಲರ ಜನರ ಎದುರುಗಡೆ ತಡೆದು ಬಿಡ್ತಾಳೆ, ತಡೆಯೋ ತಡೆದು ಬಿಡ್ತಾಳೆ.
<laughs>
ಆಮೇಲೆ ನೋಡಿದ್ರೆ ಇಡೀ ಜನರ ಎದುರಿಗೆ ಅವನನ್ನು ಕೈ ಇಟ್ಟು ಹಿಡಿದು ನಿಲ್ಲಿಸ್ಬಿಟ್ಟಿರ್ತಾಳೆ.
ನೋಡಿ, ಅದು ರೆಬೆಲ್ ರೆಬೆಲ್ ಅದು ಒಂದು ಬಂಡಾಯದ ಇದು, ಅದು ಒಂದು ಬಂಡಾಯದ ಧಾಟಿ ಅದಿದೆ ಅದರಲ್ಲಿ.
ಅವರಿಬ್ಬರ ಇದನ್ನು ಭಾಳ ಬ್ಯೂಟಿಫುಲ್ ಇದು ಅದು. ಹ್ಞೂ ಸೊ ಸೊ ಆ ಸೀನಿಗೆ ಲೀಡ್ ಆಗುವಂಥ ಹಾಡದು, ಹಾಡು ಮುಗಿಸ್ಕೊಂಡು ಅಲ್ಲಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ಸೊ ಭಾಳ ಅದ್ಭುತವಾದಂಥ ಸೀನ್ನ ಸೃಷ್ಟಿ ಆಗುತ್ತೆ ಅಲ್ಲಿ.
ಹಾಂ ಹೌದು.
ಬಟ್ ಹಾಡು ಅದಕ್ಕೊಂದು ಪೀಠಿಕೆ ಆಗ್ತಾ ಹೋಗುತ್ತೆ, ನಿಧಾನವಾಗಿ ಕಟ್ಕೋತ ಹೋಗುತ್ತೆ, ಒಂದು ರಿಚುವಲ್ನ ಹೇಳುತ್ತೆ.
ಹೌದು. ಹ್ಞೂ
ಇಡೀ ಹಳ್ಳಿ ಅಲ್ಲಿ ಮತ್ತೆ ಅಲಯವಾಗುತ್ತೆ. ಅದರ ಜೊತೆ ಜೊತೆಯಲ್ಲೇ ಒಂದು ಜೀವನ ಕ್ರಮ ಹೇಗಿತ್ತು, ಜೀವನ ಸಂಸ್ಕೃತಿ ಹೇಗಿತ್ತು, ಆ ಹಳ್ಳಿಯ ಒಂದು ಭಾಗವಾಗಿ ಇಡೀ ಅಷ್ಟು ಜನ ಹೇಗೆ ಸೇರಿಕೊಂಡು ಅದನ್ನು ಆಚರಿಸ್ತಾ ಇದ್ರು, ಇವೆಲ್ಲವನ್ನು ಹೇಳ್ತಾ ಹೋಗುತ್ತೆ.
ಹ್ಞೂ ಹೌದು
ಕೊನೆಯಲ್ಲಿ ಐನೂರು ಹೇಳುವಂಥ ಮಾತಿನಲ್ಲಿ ಅದು ಭಾಳ ಚೆನ್ನಾಗಿ ಕಂಕ್ಲೂಡ್ ಆಗುತ್ತೆ. ದೇವರು ಅಂದರೆ ಏನು, ದೇವರು ಅಂದರೆ ಯಾರು, ದೇವರನ್ನು ಯಾಕೆ ನಂಬ್ತೀವಿ ಅನ್ನೋದು ಹೇಳೋದನ್ನು ಬರಗೂರವ್ರು ಭಾಳ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ ಅದು
ಅದನ್ನು ಅಲ್ಲಿ ಕ ಸೀನಲ್ಲಿ ಕಂಕ್ಲೂಡ್ ಆಗುತ್ತೆ.
ಹ್ಞೂ
ಸೊ ಒಟ್ಟಿನಲ್ಲಿ ನನಗೆ ಈ ರೀತಿಯ ಇದನ್ನು ಮೂರನೇ ದಿನದ ಇದರಲ್ಲಿ ನೀವು ಕಟ್ಕೊಟ್ಟಿದ್ದು.
ಹೌದು.
ಬರಗೂರು ಬಂದಿದ್ದರು ಅಷ್ಟರಲ್ಲಾಗಲೇ. ನೀವು ಹೇಳಿದರೆ ಆರತಿ ಅಣ್ಣಮ್ಮಂಗೆ.
ಇನ್ನೊಂದು ಇನ್ನೊಂದು ಹೇಳಬೇಕು, ಈ ಆರತಿ ಅಣ್ಣಮ್ಮಗೆ ರೆಕಾರ್ಡಿಂಗ್ದು, ಈ ರೆಕಾರ್ಡಿಂಗು ಮಾಡುವಾಗ ಬಿ ಜಿ ಎಮ್ಸಲ್ಲಿ ನಾವು ಆ ಜಾತ್ರೆ ಸನ್ನಿವೇಶ ತೋರಿಸ್ಬೇಕು, ಡೊಳ್ಳು ಕುಣಿತ ಬೇಕು, ಪಟದ ಕುಣಿತ ಬೇಕು, ವೀರಗಾಸೆ ಬೇಕು.
ಹ್ಞೂ ಹ್ಞೂ
ಯಾವುದು ಆವಾಗ ಅವ್ರನ್ನೆಲ್ಲ ಕರ್ಸೋಕ್ಕಾಗಲ್ಲ ಸ್ಟುಡಿಯೋದಲ್ಲಿ.
ಬಟ್ ತೋರಿಸ್ಬೇಕು ಹೆಂಗೆ ಅಂದರೆ, ಆವಾಗ ಎಂಜಿನಿಯರು ಅವನು ಮಹೇಂದ್ರ ಅಂತ, ಅವರು ಆಕಸ್ಮಿಕವಾಗಿ ಹುಟ್ಟಿದ್ದಾರೆ ಕನ್ನಡ ನಾಡು, ಆ ಸಾಂಗಲ್ಲಿ ಕೆಲವು ಭರಣ ಸರ್ ಕರೆಸಿ ಮಾಡಿಸಿದಿದೆ ಅಂತ. ನೀವು ನೋಡಿ ಮತ್ತೆ ನಿಮ್ಮದೇ ಆ ಸಿನಿಮಾದ ಉಪಯೋಗ ಆಯ್ತಲ್ಲಿ.
ಸ್ಯಾಂಪಲ್
ಡೊಳ್ಳು ಕುಣಿತ ಸೌಂಡು ಆವಾಗ ಕಟ್ ಪೇಸ್ಟ್, ಇವಾಗಿನ ಥರ ಕಂಪ್ಯೂಟರ್ ಇರಲಿಲ್ಲ. ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಟೈಮ್ ನೋಡಿಕೊಂಡು ಡ್ಯೂರೇಷನ್ ಎಷ್ಟು ಅವಧಿ ಎಲ್ಲಿ ಬರಬೇಕು ಲೆಕ್ಕ ಮಾಡಿಕೊಂಡು ಅಲ್ಲಿ ಡೊಳ್ಳುದು ವೀರ್ಗಾಸೆದು ಎಲ್ಲ ಪೇಸ್ಟ್ ಮಾಡಿ ಅದು ರೆಕಾರ್ಡ್ ಮಾಡಿ ಕೊಟ್ಟರು ಅವರು.
ಎಷ್ಟು ಬಾರಿಗೆ ಬರಬೇಕು
ಸೊ ಹಾಗಾಗಿ ಕಷ್ಟಪಟ್ಟಿದ್ದೀವಿ ಅದನ್ನು ರೆಕಾರ್ಡ್ ಮಾಡುವಾಗಲೂ ಕಷ್ಟ. ಬೇರೆ ಸಾಂಗ್ ಥರ ಒಂದು ಫ್ಲೋದಲ್ಲಿ ರೆಕಾರ್ಡ್ ಮಾಡೋಕೆ
ಇಲ್ಲ, ಅಲ್ಲೂ ಡೈಲಾಗು ಕೂಡ ಆಗುತ್ತೆ.
ಹಾಂ
ಅವನು ಕೃಷ್ಣನ್ ಬಂದಾಗ ಓ ತಾಯಿ ಚಾಮುಂಡಿ ಅಡಬಿದ್ದೆವಮ್ಮ, ಇಡೀ ಟ್ಯೂನೇ ಚೇಂಜ್ ಆಗ್ಬಿಡುತ್ತೆ, ತಾಳ ಚೇಂಜ್ ಆಗುತ್ತೆ.
ತಾಳವೇ ಚೇಂಜ್ ಆಗುತ್ತೆ. ಹೌದು, ಇದೆಲ್ಲ ಅದು ಹಾಡಿಗೆ ಸ್ವಲ್ಪ ವ ತುಂಬ ವರ್ಕೌಟ್ ಆಯಿತು ನಮಗೆ.
ಹ್ಞೂ ಆಮೇಲೆ ತಮಡಪ್ಪ ಬರ್ತಾನೆ, ತಾಯೇ ಜಗದಂಬೆ ಕಾಪಾಡವೋ ಕಾಪಾಡೋದು, ಮಧ್ಯದಲ್ಲಿ ನಡೀತಿರುತ್ತೆ ಒಂದು.
ಈಗ ಹೌದು.
ಅದರ ನಂತರ ಹರಕೆ ಹೊತ್ತು ಬಂದೆವೋ ಸ್ಪೀಡ್ ಪಿಕಪ್ ಆಗುತ್ತೆ.
ಹಾಂ ಹೌದು.
ಸೊ ಒಂದೇ ಹಾಡಿನಲ್ಲಿ ಈ ರೀತಿ ನೀವು ಆರತಿ ಅಣ್ಣಮ್ಮಂಗೆ ಅಂತ ಭಾಳ ಲಾಲಿತ್ಯವಾಗಿ ಶುರುವಾಗಿದ್ದು, ನಂತರ ಓ ತಾಯಿ ಚಾಮುಂಡಿ ಅಂತ ಒಂದು ರಿಗರಸ್ ಇದಕ್ಕೆ ಎಂಟ್ರಾಗುತ್ತೆ.
ಹಾಂ
ಆಮೇಲೆ ಹರಕೆ ಹೊತ್ತು ಬಂದೆವು ಅಂತ ಬೇರೆ ರಿದಮ್ಗೆ ಹೋಗುತ್ತೆ. ಸೊ ವೆರೈಟಿ ಆಫ್ ಇದು ವೆರೈಟಿ ಆಫ್ ಪ್ಲೇಸಸ್ ಕೂಡ ಎಲ್ಲೆಲ್ಲೋ ಶೂಟ್ ಮಾಡಿದ್ದೀವಿ ಅದನ್ನು, ಇಡೀ ಇದನ್ನು.
ಹಾಂ ಹಾಂ ಅದೇ ಒಂದು ಫೋ ಒಂದು ಸಣ್ಣ ಡ್ರಾಮಾ ಅದು ಆ ಹಾಡು.
ಹ್ಞೂ ಹೌದು, ನಿಜ,
ಹಾಂ, ಅದು ನಿಮ್ಮ ಹಳೆಯ ಸಿನಿಮಾಗಳಲ್ಲೂ ಇದೆ ಹಾಡಲ್ಲಿ ಡ್ರಾಮಾ.
ಹೌದು.
ಸೊ ಅದೇ ಇಲ್ಲಿ ನೀವು ಅದನ್ನು ಇದು ಮಾಡಿದ್ರಿ. ಆಮೇಲೆ ಅವತ್ತು ದೊಡ್ಡರಂಗೇಗೌಡರು ಹೇಗಿದ್ರಲ್ಲ, ಈ ಕೋಲ್ಮಂಡೆ ಸಿಚುವೇಶನ್ಗೆ ಟ್ಯೂನು, ಕೋಲ್ಮಂಡೆ ಅಂತ ಇರಲಿಲ್ಲ ಆಗ, ಏನೋ ಒಂದು ಟ್ಯೂನು ಒಂದು ಟ್ಯೂನ್ ಮಾಡಿದೆ.
ಹ್ಞೂ ಹೌದು.
ಇವಾಗ ಅವಳಿಗೆ ಸನ್ನೆ ಮಾಡಬೇಕು, ಇಂಥ ಕಡೆ ಸಿಗೋಣ ಅಂತ ಒಂದು ಅದನ್ನು ಹಾಡಿನ ರೂಪವಾಗಿ ಹೇಳಬೇಕು ಅಂತ ನೀವು ಸನ್ನಿವೇಶ ಹೇಳಿದ್ರಿ, ವಿವರಿಸಿದ್ರಿ. ನಾನು ಟ್ಯೂನು ಮಾಡಿದೆ. ಅಲ್ಲಿವರೆಗೆ ಒಂದೊಂದೇ ಒಂದೊಂದೇ ಪಟ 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 ಓಕೆ ಆಯಿತು. ಇಲ್ಲಿ ಟ್ಯೂನ್ ಮಾಡಿದೆ, ಅಣ್ಣವರು ಏನೂ ರಿಯಾಕ್ಟ್ ಮಾಡಿಲ್ಲ, ವರದಣ್ಣವರು ಎಲ್ಲ ಸೈಲೆಂಟ್ ಆಗಿದ್ದರು. ಆಮೇಲೆ ಅಣ್ಣವರು ಇದು ಶುರು ಮಾಡಿದ್ರು, ಗುಬ್ಬಿ ಕಂಪ್ನಿ ಕತೆಗಳು. ಅವರು ನಾವು ಗುಬ್ಬಿ ಕಂಪ್ನಿಯಲ್ಲಿದ್ದಾಗ ಒಂದು ಸಲ ಒಂದು ಸಿಚುವೇಶನ್ಗೆ ಸನ್ನಿವೇಶಕ್ಕೆ ಅಂತ ಹೇಳ್ಬಿಟ್ಟು ಆಲಾಪ ಎಲ್ಲ ತೆಗಿಯೋಕ್ಕೆ ಶುರು ಮಾಡಿದ್ರು. ನೀವು ನನ್ನ ಮುಖ ನೋಡಿದ್ರಿ, ನನಗೂ ಅರ್ಥ ಆಯಿತು ಇದು ಓಕೆ ಆಗಿಲ್ಲ ಟ್ಯೂನು ಅಂತ. ಆಮೇಲೆ ಸೊ ಹಾಗೆ ಮಾತು ಅವರು ಮಾತು ಹೇಳ್ತಾನೆ ಇದ್ದಾರೆ, ಹುಮ್ಮಸ್ಸಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಒಂದು ಕಡೆ ಹೇಳಿದ್ರು, ಏನು ಅರ್ಜೆಂಟ್ ಇಲ್ಲ, ನೀವು ಆರಾಮಾಗಿ ಮಾಡಿ, ನಾಳೆ ಮಾಡಿದ್ರು ಆಯಿತು, ಹೌದು ನಾಳೆ ಮಾಡಿದ್ರು ಆಯಿತು ಅಂದರು.
ಚೆನ್ನಾಗಿ ಕುಲ್ಕಿ ಬರುತ್ತೆ ಅಂತ.
ಆಗ ನೀವು ಬನ್ನಿ ನಡೀರಿ ಅಂತ ನನ್ನನ್ನು ಕರ್ಕೊಂಬಂದ್ರಿ. ಸೀದಾ ಆಫೀಸಿಗೆ ಬಂದ್ರಿ, ನನಗೆ ಕಂಸಾಳೆ ಮಹಾದೇವನವರ ಕ್ಯಾಸೆಟ್ ಕೊಟ್ರಿ. ನೋಡಿ ಇದು ಕೇಳಿ, ಕಂಸಾಳೆಯಲ್ಲಿ ಯಾರೂ ಹಾಡು ಮಾಡಿಲ್ಲ ಈ ಸಿನಿಮಾದಲ್ಲಿ, ಇದೊಂದು ಹೇಗೆ ಮಾಡೋದು ಲೆಕ್ಕಾಚಾರ ಹಾಕ್ಕೊಂಡು ನಾಳೆ ಬೆಳಿಗ್ಗೆ ಬಂದು ಶುರು ಮಾಡಿ. ಫಸ್ಟ್ ಡೇ ಸೆಕೆಂಡ್ ಡೇ ಮೂರನೇ ದಿನ ಒಂದೇ ಆಗಿದ್ದು. ಫಸ್ಟ್ ಡೇ ಸೆಕೆಂಡ್ ಡೇ ಎರಡು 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 ನಾಲ್ಕು ಆಯಿತು, ಮೂರನೇ ದಿನ ಒಂದೇ ಆಗಿದ್ದು.
ಒಂದೇ ಆಗಿದ್ದು.
ಹಾಂ, ಆಮೇಲೆ ನಾಲ್ಕನೇ ದಿನ ಹಾಂ ರೆಡಿ ಕಂಸಾಳೆ ಆಡಿ ರೆಡಿ.
ಬಂದಿದ್ದು ಇದಕ್ಕೆ ರೆಡಿಯಾಗಿ ಕಂಸಾಳೆಗೆ ಅಲ್ವಾ? ಈ ಕಂಸಾಳೆ ಕತೆ ಒಂಚೂರು ಏನಪ್ಪ ಅಂತಂದರೆ, ಚಿತ್ರಕಥೆ ಮಾಡುವಾಗ ಬರ್ಗೂರವರು ಒಂದೆರಡು ಮೂರು ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ರು ಸಂಭಾಷಣೆ ಬರೆಯೋ ಸಮಯದಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಅವ್ರು ಹೇಳೋ ಇದು ಯಾವ ಏನಪ್ಪ ಅದು ಅಂತಂದರೆ, ನಾನೇನು ಮಾಡಿದ್ದೆ, ಕೋಲೆ ಬಸವನ ಕಥೆನ ಹಾಕ್ಕೊಂಡೆ. ಯಾಕಂದರೆ ಕಾದಂಬರಿಲಿ ಕೋಲೆ ಬಸವ ಇದೆ, ರಾಜಬಸವ ಬರ್ತಾನೆ, ಬಸವನ ಕಥೆ ಹೇಳ್ತಾ ಇರ್ಬೇಕಾದ್ರೆ ಇವರಿಬ್ಬರು ಆಗಾಗಲೇ ಇಬ್ಬರು ಸಪ್ರೇಟ್ ಆಗಿರ್ತಾರೆ.
ಓಹೋ ಹೋ ಹ್ಞೂ ಹ್ಞೂ
ಆ ಸಿಚುವೇಶನ್ಗೆ ಕೋಲೆ ಬಸವನ್ನ ಬಳಸ್ಕೊಂಡಿದ್ದಾರೆ ಅವರು.
ಹಾಂ ಹಾಂ
ನನ್ನ ಉದ್ದೇಶ ಆ ಥರ ಇಲ್ಲ ವೀರಭದ್ರನ್ನ ಬಳಸೋದು, ಆ ಥರದ್ದು ಏನಾದ್ರು ಬಳಸೋದು, ಇಲ್ಲ ಕಡಬಡ್ಡುಗಳು ಅಂತ ಬರ್ತಾರೆ ನಮ್ಮ ಕಡೆ, ಅವ್ರನ್ನ ಬಳಸೋದು.
ಹ್ಞೂ ಹ್ಞೂ
ಯಾಕಂದ್ರೆ ಇವನು ಬೇರೆ ಡಿಸ್ಗೈಸಲ್ಲಿ ಬರ್ತಾನಲ್ಲ, ಅವ್ರು ಅವಳಿಗೆ ಅವಳಿಗೆ ಮಾತ್ರ ಗೊತ್ತು, ಉಳಿದವ್ರು ಯಾರಿಗೂ ಗೊತ್ತಿಲ್ಲ ಅವನು.
ಅದೇ ಹೌದು. ಹಾಂ ಹ್ಞೂ
ಸೊ ಹಾಗಾಗಿ ಅದ್ರಲ್ಲಿ ಬರ್ತಾನೆ ಅಂತ ಈ ಥರ ಏನೇನೋ ಯೋಚನೆ ಮಾಡಿ ಎರಡು ಮೂರು ಸಿಚುವೇಶನ್ ಅಂದ್ಕೊಂಡಿದ್ವಿ. ಈ ರೀತಿಯೆಲ್ಲ ಯಾರೂ ಕಂಸಾಳೆ ಅಂತ ಯಾರೂ ಹೇಳಿರಲಿಲ್ಲ.
ಹ್ಞೂ ಹೌದು. ಹಾಂ ಹಾಂ
ಕಂಸಾಳೆ ಅವ್ನು ಬರ್ತಾನೆ ಹಿಂಗೆ ಮಾಡ್ತಾನೆ ಅಂತ ಯಾರೂ ಕಥೆಯಲ್ಲಿ ಅಥವಾ ಚಿತ್ರಕಥೆಯಲ್ಲಿ ಬಂದಿರಲಿಲ್ಲ.
ಹಾಂ
ನಮಗೆಲ್ಲ ತಲೆಯಲ್ಲಿದ್ದದ್ದು ಈ ಥರ ಕ ಕಡಬಡ್ಡನೋ ಅಥವಾ ಇನ್ನೇನೋ ಡ್ರೆಸ್ ಹಾಕೋದು, ಅವನನ್ನು ಈ ಹಾಡಿನ ಮುಖಾಂತರ ತರಿಸೋದು, ತರಿಸ್ಬಿಟ್ಟು ಅವಳಿಗೆ ಇನ್ಫಾರ್ಮೇಷನ್ ಕೊಡೋದು, ಇಬ್ಬರು ಆಮೇಲೆ ಭೇಟಿ ಆಗೋದು ಅಂತ ತಲೆಯಲ್ಲಿದ್ದದ್ದು.
ಹಾಂ ಹ್ಞೂ
ನಮ್ಮ ಊರುಗಡೆ ಕಡೆ ಎಲ್ಲ ಜಾಸ್ತಿ ಇದೆ ವೀರಭದ್ರ ಬರ್ತಾ ಬರೋದು ಹೋಗೋದಿದೆ. ವೀರಭದ್ರ ಕಡೆ ಕಡೆ ವೀರಭದ್ರ ಅಂತ ಬರ್ತಾನಲ್ಲ, ಚಾಮರಾಜನಗರ, ತಲಕಾಡು ನಮ್ಮೂರು, ಆಮೇಲೆ ಅಣ್ಣ ಅಣ್ಣವರ ಕೋ ಕಾಡಿನವರೇ ನಾವು.
ಎಲ್ಲಿ ಯಾವ ಊರು ಸರ್? ಹಾಂ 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 ಓಹ್, ನೀವು ಅಣ್ಣ ನೀವು
ಸೊ ಹಾಗಾಗಿ ಸೊ ಅದು ಭಾಳ ಇಷ್ಟ ಇತ್ತು ಅವ್ರಿಗೂ ಕೂಡ.
ಹಾಂ ಹಾಂ ಹಾಂ
ಆದರೆ ನಾನು ನಿಮಗೆ ಬಂದು ಇಲ್ಲಿಗೆ ಇದನ್ನು ಹೇಳುವಾಗ ನನಗೆ ತಲೆಯಲ್ಲಿ ಓಡ್ತಾ ಇದ್ದದ್ದು ಈ ಕಂಸಾಳೆ ಕೂಡ ನಾನು ಹುಟ್ಟಿದಾಗಿಂದ ಕೇಳ್ತಾ ಇರುವಂಥ ಒಂದು ಇದು ದನಿ ಕಂಸಾಳೆ, ಆ ನಾದ ರಿದಮು ಭಾಳ ನನ್ನನ್ನು ಯಾವಾಗಲೂ ಸೆಳೀತಾ ಇದ್ದದ್ದು.
ಹ್ಞೂ ಹಾಂ ಕಲ್ಚರ್. ಹ್ಞೂ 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 ಹ್ಞೂ
ಸೊ ಅದನ್ನು ಎಲ್ಲಾದರೂ ಬಳಸಬೇಕಲ್ಲ ಅನ್ನೋದು ತಲೆಯಲ್ಲಿ ಇದ್ದೇ ಇತ್ತು. ಸೊ ನಿಮಗೆ ಅದನ್ನು ಕೊಟ್ಟಾಗ ಮಾದೇವೆಂದು ಕೆ ಇದು ಮಾಡೋಕ್ಕೆ ಮುಂಚೆ ನನ್ನ ಹತ್ರ ಎಲ್ಲ ಫೋಕ್ನ ಇವುಗಳು ಕಲೆಕ್ಷನ್ ಇದ್ದೇ ಇದೆ.
ಹ್ಞೂ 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 ಹೌದು
ಎಲ್ಲ ಕಲೆಕ್ಷನ್, ಕರ್ನಾಟಕದ ಎಲ್ಲ ಫೋಕ್ ಇನ್ಸ್ಟ್ರೂಮೆಂಟು, ಎಲ್ಲ ಫೋಕ್ ಸಿಂಗಿಂಗು ಇವುಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ.
ಹೌದು.
ಅದರಿಂದಲೇ ನಾನು ನನ್ನ ಎಲ್ಲ ಸಿನಿಮಾದಲ್ಲೂ ಆದಷ್ಟು ಅವುಗಳನ್ನ ಬಳಸ್ತಾ ಹೋಗ್ತಿದ್ದೆ.
ನೀವು ದೂರದರ್ಶನಕ್ಕೆ ಗೀತ್ ಮಾಧುರಿ ಮಾಡ್ತಿದ್ರಿ ಅವಾಗ ಎಷ್ಟು ಕಲೆಕ್ಷನ್ ನಿಮ್ಮ ಹತ್ರ.
ಗೀತ ಮಾಧುರಿ ಬೇರೆ ಮಾಡಿದ್ವಿ ಸೊ ಅಲ್ವಾ?
ಹೌದು.
ಸೊ ಹಾಗಾಗಿ ಅದನ್ನು ಇಟ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಅದನ್ನು ಕೊಟ್ಟ ಮೇಲೆ ನೀವು ಅದನ್ನು ಟ್ಯೂನ್ ಮಾಡಿ ಇವೆಲ್ಲ ಮಾಡಿದ ಮೇಲೆ ಅದು ಎಷ್ಟು ಚೆನ್ನಾಗಿ ಬಂತು ಅನ್ನೋದಕ್ಕೆ ನೆಕ್ಸ್ಟ್ ಡೇ ನೀವು ಬಂದು ಏನು ಮಾಡಿದ್ರಿ ಅದೇ ಬಹಳ ಮುಖ್ಯ.
ಅವತ್ತು ರಾತ್ರಿ ಎಲ್ಲ ಕೇಳಿದ್ದೆ.
ಹ್ಞೂ
ಕೇಳಿ ನನಗೆ ಆ ಭಾಷೆ, ಅಲ್ಲಿ ಮಾದೇವಯ್ಯನವರು ಅವರು ಅದು ಹುಡುಗಿಗೂ ಅದರಲ್ಲಿ ಅವನು ಅಂತಲೇ ಹೇಳೋರು ಇದರಲ್ಲಿ.
ಹ್ಞೂ
ಸೊ ಇದೆಲ್ಲ ಆಗಿ ಬೆಳಿಗ್ಗೆ ಪ್ರಿಪೇರ್ ಆಗಿ ದೊಡ್ಡರಂಗೇಗೌಡರು ಬಂದಿದ್ದರು ಮೊದಲೇ, ಅವ್ರ ಮುಂದೆನೇ ಇದು ಟ್ಯೂನ್ ಹೇಳಿದಾಗ ಅವರು ಕೋಲು ಮಂಡೆ ಕೋಲು ಮಂಡೆ ಜಂಗಮ ದೇವರು ಗುರುವೇ ಕಾರುಣ್ಯಕ್ಕೆ ದಯ ಮಾಡವ್ರೇ, ಕಾರುಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವನಿಗೆ,
ಮಾಡವ್ರೇ ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವನಿಗೆ. ಕೊಡುವಾಗೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ. ಅವನು ಒಲಿದ್ರೆ ಕೊರಡು ಕೊನರಿ ಬಂಗಾರ ಬಾಳವ್ವ, ಅಕ್ರೆ ಮಾತಾಯಿ ಭಿಕ್ಷೆ ಹಾಕವ್ವ ಅಂದವನೇ ಮಾದೇವ. ಕ್ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವನಿಗೆ.
ನೀಡವ್ವ ಕೋಡುಗ ದೇವನಿಗೆ.
ಆ ಥರ ಹೋಗ್ತಾ ಇರುತ್ತೆ.
ಸೊ ಇದು ಶಾಸ್ತ್ರಿ ಇದೆಲ್ಲ ಬರ್ಕೊಂಡು ಅವರು ಹೇಳಿದ್ದನ್ನೆಲ್ಲ ಬರ್ಕೊಂಡು ಅವರು ಟ್ಯೂನ್ ಮಾಡಿ ಇದು ಮಾಡಿದರು.
ಹ್ಞೂ ಅಲ್ಲಿ ಸಿಚುಯೇಷನನ್ನು ಕ್ರಿಯೇಟ್ ಮಾಡಿದ್ರು.
ಓ ಹೌದು.
ಇದು ಸಿಚುಯೇಷನ್ ಕ್ರಿಯೇಟ್ ಮಾಡುವಾಗ ಫಸ್ಟು ತಾಯಿನೇ ಬಂದ್ಬಿಡ್ತಾಳೆ.
ಹ್ಞೂ. <laughs>
ಅದಕ್ಕೆ ಅವಳಿಗೆ ಆನ್ಸರ್ ಮಾಡಬೇಕು ಅವಳು.
ಅದೇ.
ತಾಯಿ ಅಂದರೆ ತಾಯಿ ಆಗಬೇಕಿಲ್ಲ ತಾಯಿ, ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ, ಭಿಕ್ಷೆ ನೀಡಿದ್ರೆ ಭಾಳ ಬಂಗಾರ ತಾಯಿ, ಬೈ ದುಡಿದ್ರೆ ಭಾಳ ಬೂದುಗುಂಬಳಕಾಯಿ ಅಂದವನೇ ಮಾದೇವ.
<laughs>
ಸೊ ಆ ಸಿಚುಯೇಷನ್ ಏನಂದರೆ ತಾಯಿ ಬಂದಿದ್ದಾಳೆ, ಅವಳಿಗೆ ಹೇಳಂಗಿಲ್ವಲ್ಲ.
ಹೌದು. ಹೌದು.
<laughs> ಸೊ ತಾಯಿ ಆಗಬೇಕಾಗಿಲ್ಲ, ಹೆಣ್ಣು ಮಗಳು ಯಾರಾದರೂ ಲಗ್ನ ಆಗದೆ ಇರೋ ಹೆಣ್ಮಗಳು, ಅದಕ್ಕೆ ಚಿಕ್ಕ ಹುಡುಗಿ ಬಂದ್ಬಿಡುತ್ತೆ ಅವಳ ತಂಗಿ.
ಹ. ಚಿಕ್ಕ ಹುಡುಗಿ. ಹೌದೌದು.
ಹುಡುಗಿ ಅಂದರೆ ಚಿಕ್ಕ ಹುಡುಗಿ ಆಗಲ್ಲ, ಹುಡುಗಿ ಅಲ್ಲ ತಾಯಿ, ಕಂಕಣ ಭಾಗ್ಯ ಬರೋ ಕನ್ಯಾಮಣಿ ತಾಯಿ, ಭಿಕ್ಷೆ ಬೇಡಿದ್ರೆ ನಿಸ್ರಿ ಸಿಂಗಾರ ತಾಯಿ, ಬೈ ದುಡಿದ್ರೆ ಭಾಳ ಬೆಂಡೆಕಾಯಿ ಅಂದವನೇ ಮಾದೇವಾ.
<chuckles> <chuckles> ಅವಳು ಅಲ್ಲ.
ಸೊ ಅವಳು ಅಲ್ಲ, ಬೇರೆ ಇದ್ದವರು ಬರಬೇಕು. ಅದಕ್ಕೆ ಅವಳು ರೇಗ್ಬಿಟ್ಟು ಹೋಗಿ ಅವಳ ಕೈಲೇ ಕಳಿಸ್ತಾಳೆ ಅವಳು. ಅವಳು ಬಂದ ಕೂಡಲೇ ಟ್ಯೂನ್ ಚೇಂಜ್ ಆಗುತ್ತೆ.
ಟ್ಯೂನ್ ಚೇಂಜ್ ಆಗುತ್ತೆ. ಟಂಗ್ ಟ ಟಂಗ್ ಟ ಟ ಟಂಗ್ ಟ ಟಂಗ್ ಟ ಟ ಟಂಗ್ ಟ ಟಂಗ್ ಟ ಟ ಟಂಗ್ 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 ಶುಭವಾಗುತ್ತೈತಮ್ಮೋ
ಶುಭವಾಗತೈತಮ್ಮೋ ಶುಭವಾಗತೈತಮ್ಮೋ, ಹೆತ್ತೋರ ಪುಣ್ಯವು ಮುತ್ತಾಗಿ ಬಂತಮ್ಮೋ, ಮುತ್ತಂತ ಭಾಗ್ಯವ ಬಾಗಿಲಿಗೆ ತಂತಮ್ಮೋ, ದೇವರ ಗುಡ್ಡ ಬಂದು ಭಕ್ತಿಯಿಂದ ಶಿವನ ನೆನೆದು ಹಾಡಿ,
ಶುಭವಾಗುತ್ತೈತಮ್ಮೋ ಹೆತ್ತವರು ನಾವು ನಗಿ ಬಂತವೋ ಹ್ಮ್ ಬಂದವು ಗುಡ್ಡ ಹಾಡಿ ಅಲೆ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 
ಭೂದೇವಿ ಕೈಯ ಚಾಚಿ ಆಕಾಶಾನ ಮುಟ್ಟೋ ತಾವು ನೋಡಿ, ಮಾತ್ಯಾಡವೋ ಲಿಂಗ ಮಾತ್ಯಾಡವೋ, ಶರಣೆಂದವೋ ಬನವು ಶರಣೆಂದವೋ, ಟೆಂಗ್ ಟಿಂಗ್ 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 ತೈತಮ್ಮೋ.
ನೋಡಿ ಲಿಂಗ ಮಾತಾಡವು ಶರಣೆಂದವೋ ವನವು ಶರಣೆಂದವೋ ಶುಭವಾಗುತ್ತೈತಮ್ಮೋ.
ಹೇಗೆ ಇಡೀ ಇದಕ್ಕೆ ಒಂದು ಎನರ್ಜಿ ಪಾಸ್ ಆಯಿತು ಅನ್ನೋದಕ್ಕೆ ಮೊದಲು ಬಂದು ಸಿಚುಯೇಷನ್ಗಳನ್ನ ಹೇಳ್ತದು, ಅವಳೆಲ್ಲ ಇವಳು, ಇವಳೆಲ್ಲ ಅವಳು, ಯಾರೋ ಬೇಕು ಅವಳು ಬಂದ ಮೇಲೆ ಇಡೀ ಹಾಡು ಬೇರೆಯೇ ಆಯಿತು.
ಹಾಂ <chuckles> ಹೌದು. ಹ್ಞೂ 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 ಹ್ಞೂ
ಒಂದು ವೈಬ್ರೆಂಟ್ ಹಾಡಾಯಿತು, ಅವರಿಬ್ಬರ ಲವ್ ಸಾಂಗ್ ಥರ ಅದು ಟರ್ನ್ ಆಯಿತು.
ಹ್ಞೂ ಹೌದು. ನೋಡಿ, ಅದರಲ್ಲೂ ಕೂಡ ಅಂತ ಕೀಬೋರ್ಡಲ್ಲಿ ಬಿ ಜಿ ಎಮ್ ಕೂಡ ಅದೇ ಮಾಡಿದ್ವಿ.
ಹಾಂ,
ಇವನ್ ಯಾರ ಮಗನ ಆ ಟ್ಯೂನಲ್ಲಿ ಹಾಕಿದ್ವಿ.
ಓಹೋ, ಅದೇ ಅದು ಆಗಾಗಾಗ ರಿಮೈಂಡ್ ಆಗ್ತಿರ್ಬೇಕು.
<chuckles>
ಅಣ್ಣ ಆಗ ವರದಣ್ಣ ಅದನ್ನು ಹೇಳೋರು ಯಾವಾಗಲೂ, ಆಗಾಗಾಗ ಹಾಡು ಅಲ್ಲಲ್ಲಿ ಬರ್ತಿರ್ಬೇಕು ಅನ್ನೋ ಮಾತನ್ನು ಅವರಲ್ಲಿ ಹೇಳ್ತಿರೋ ಅಲ್ವಾ.
ಹಾಂ ಅದೇ ಅದೇ ಹೌದು.
ವನವೆಲ್ಲ ಹೂವಾದೋ ಹೂವೆಲ್ಲ ಘಮ್ಮೆಂದೋ, ಕೈ ಎತ್ತಿ ಕ್ವಾರಣ್ಯ ಭಿಕ್ಷೆಯ ನೀಡವೋ, ಮಾದೇವನ ಮನಸಾರೆ ರಕ್ಷೆಯ ಕೇಳವೋ, ನೆತ್ತಿಯ ಸೂರ್ಯ ಸ್ವಾಮಿ ಕತ್ಲೆ ಮನೆಗೆ ಹೋಗೋ ಹೊತ್ತು ಹಾಡು.
ಒಂದು ಹ್ಞೂ
ಟೈಮ್ ಹೇಳ್ತಾ ಇದ್ದಾನೆ ಅವನು.
ಸಂಜೆ.
ಚಿತ್ತವ ಗಟ್ಟಿ ಮಾಡಿ ಹಿತ್ಲ ಹಾದಿ ತುಳಿದ್ರೆ ಮುತ್ತು ನೋಡು ಅಂದ್ರೆ ಹಿಂದ್ಗಡೆಯಿಂದ ಬಾ, ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ.
<laughs> ಶರಣೆಂದ.
ಮನ ಶರಣೆಂದವೋ.
ಮನವು ಶರಣೆಂದವು, ಕಾದೋರ್ಗೆ ಕಾಣ್ತಾನೋ ಕಂಡೋರ್ಗೆ ನೀಡ್ತಾನೋ, ಮುಂಗಾರ ಮಳೆ ಬರಲು ಸ್ವಾಗೆಯು ಕುಣಿದಾವೋ, ಬಾಯಾರಿ ನೆಲದೊಡಲ ಕಣಕಣವು ಮಣಿದಾವೋ, ಕೋಡ್ಗಲ್ಲ ಗುಡ್ಡೆ ಮ್ಯಾಗೆ ಮಾದೇವ ಬಂದೇ ಬರ್ತಾನವು, ಜಾಗ ಹೇಳ್ತಾನವನು.
<chuckles> ಹ. ಹ್ಮ್. <chuckles> ಜಾಗ.
<laughs> ನಂಬಿದ ಭಕ್ತಾರಿಗೆಂದು ಪ್ರೀತಿಯ ಕೊಟ್ಟೆ ಕೊಡ್ತಾನವು ಬಾಮಾಲಿಗೆ ಅಂತ.
<laughs> ಅಲ್ಲಿಗೆ.
ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ ಶರಣೆಂದವೋ ಬನವು ಶರಣೆಂದವೋ.
ಹ್ಮ್. ಶರಣೆಂದವೋ. ಅಲ್ಲಿ ದೊಡ್ಡರಂಗೇಗೌಡರದ್ದು ಹಾಸ್ಯ ಪ್ರಜ್ಞೆಯನ್ನು ನಾವು ನೋಡಿ, ಮ ಹುಡುಗಿ ಅಂದರೆ ಹುಡುಗಿಯಲ್ಲ ತಾಯಿ, ಅದೆಲ್ಲ ಅಲ್ಲಿ ಬೂದುಗುಂಬಳಕಾಯಿ, ಬೈದು ಹೊಡೆದ್ರೆ ಬೂದುಗುಂಬಳಕಾಯಿ, ಬೈದು ಹೊಡೆದ್ರೆ ಬೆಂಡೆಕಾಯಿ.
ಹ್ಮ್ ಹುಡುಗಿಯಲ್ಲ ತಾಯಿ ಕಣ್
ಸೊ ಇದೆಲ್ಲ ಹಾಸ್ಯದ ಇದು ಆ ಸಿಚುವೇಶನ್. ನೀವು ಹೇಳಿದ್ದ ಆ ಸನ್ನಿವೇಶ ಕರೆಕ್ಟಾಗಿ ಅವರು ಬರೆದು ಇದು ಮಾಡಿದ್ರು.
ಹ್ಮ್
ಹ್ಞೂ.
ನೋಡಿ ಎಂಥ ಹಿಟ್ಟಾಯಿತು ಅಂದರೆ ಈ ಸಾಂಗು ಅದ ನಂತರದ ದಿನಗಳಲ್ಲಿ ಯಾವುದೇ ಕಾಲೇಜ್ ಆಗಲಿ ಸ್ಕೂಲ್ ಆಗಲಿ ಎಲ್ಲೇ ಆಗಲಿ ಅದೊಂದು part and parcel of a function ಆಗ್ತಿತ್ತು.
ಹ್ಞೂ. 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 ಹಾಂ, ಸರಿ ಸರ್.
ಅದರಲ್ಲಿ ಕಂಸಾಳೆ ಅನ್ನೋದು ಏನು ಅಂತ ಭಾಳಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ.
ಇಲ್ಲಿ <chuckles> ಹಾಂ, ಹೌದು ಹೌದು.
ಕಂಸಾಳೆ ಅನ್ನೋದೇನು, ಅದು ಹೇಗಿರುತ್ತೆ
ಬೇರೆ ಯಾವ ಸಿನಿಮಾದಲ್ಲೂ ಅಲ್ಲಿವರೆಗೆ ಕಂಸಾಳೆಯ ಹಾಡೇ ಮಾಡಿಲ್ಲ ಯಾರು. ಕಂಸಾಳೆ ತಾಳ ಉಪಯೋಗಿಸಿದರು ಎಲ್ಲಿ ಅಂದರೆ ಪರಸಂಗದ ಗೆಂಡೆ ತಿಮ್ಮ, ಅದರಲ್ಲಿ ಆ ತಾಳ ಸೌಂಡು, ಬಟ್ ಅದು ಕಂಸಾಳೆ ಹಾಡಲ್ಲ. ಯಾವುದೋ ಹಾಡಿಗೆ, ಒಂದು ಜಾನಪದ ಹಾಡಿಗೆ ಕಂಸಾಳೆ ತಾಳ ಇದು. ಇದು ಹಾಗಲ್ಲ, ಇದು ಒಂದು ಪ್ಯೂರ್ ಕಂಸಾಳೆ ಹಾಡು ಇದು.
ಹೌದು.
ಆಮೇಲೆ ಇನ್ನೊಂದು ಇವತ್ತು ನಾವು ಜನರ ಜೊತೆ ಹಂಚ್ಕೋಬೇಕು. ಈ ಸಿನಿಮಾ ರಿಲೀಸ್ ಆದಮೇಲೆ ಈ ಹಾಡನ್ನು ಜನ ನಿಲ್ಲಿಸ್ಬಿಟ್ಟು ಇನ್ನೊಂದು ಸಲ ಹಾಕಿ ಅಂತ ಕೊನೆಗೆ ಥಿಯೇಟ್ರ್ನವರು ಎರಡೆರಡು ಕಾಪಿ ಜಾಯಿಂಟ್ ಮಾಡಿ ಎರಡೆರಡು ಸಲ ಹಾಡು ಬರ್ತಾ ಇರುತ್ತೆ.
ಆ
ಅದು ಸಾಲದಕ್ಕೆ ಜನಕ್ಕೆ ಒಂದು ಹುಚ್ಚಿಡಿದು ತಾಳ ಮನೆಯಿಂದ ತಗೊಂಡು ಥಿಯೇಟ್ರಲ್ಲಿ ಕುಣಿತಾರೆ ಅಂದ್ಬಿಟ್ಟು ಪೊಲೀಸ್ನವರು ಚೆಕ್ ಮಾಡಿ ಒಳಗಡೆ ಬಿಡ್ತಿದ್ರು. ಜನ ಹೆಂಗೆ ಎಷ್ಟು ಕಿಲಾಡಿಗಳಂದರೆ, ಲೇಡೀಸು ಅವ್ರ ಪರ್ಸಲ್ಲಿ ತಾಳ ಹಾಕ್ಬಿಟ್ಟ, ಅಕ್ಕ ನಾವು ಒಳಗಡೆ ಇಸ್ಕೋತೀವಿ ತಗೊಂಡೋಗು ಅಂತ. ಇಲ್ಲಿ ಪೊಲೀಸು ಚೆಕ್ ಮಾಡಿದಾಗ ತಾಳ ಇಲ್ಲ, ಹಾಂ ಬಿಟ್ಟು ಬಿಟ್ಟರು. ಅಲ್ಲಿ ಒಳಗಡೆ ಬಂದು ಆ ಹೆಂಗಸನ್ನ ಹುಡುಕಿ ಅವಳ ಹತ್ರ ತಾಳ ಇಸ್ಕೊಳ್ಳೋದು, ಹಾಡು ಬಂದಾಗ ಸ್ಟೇಜ್ ಹತ್ರ ಸ್ಕ್ರೀನ್ ಹತ್ರ ಹೋಗೋದು, ಕುಣಿಯೋದು.
ಸ್ಟೇಜ್ ಮೇಲೆ
ಎಂತೆಂಥ ಘಟನೆಗಳು ನಡೆದಿವೆ ಈ ಜನ್ಮ ಜೋಡಿಯಿಂದ. ಗಾಡಿ ಕಟ್ಕೊಂಡು ಊರಿಂದ ಊರಿಗೆ ಸಿನಿಮಾ ನೋಡೋಕ್ಕೆ ಅಂತ ಜನ ಬರ್ತಿದ್ದಿದ್ದು ಒಂದು ಏನೊಂದು ಸಂಚಲನ ಮೂಡಿಸಿದಂಥ ಸಿನಿಮಾ ಇದು.
ಸಂಭ್ರಮ.
ಹ್ಞೂ.